ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾವು ಇವತ್ತು ಈರುಳ್ಳಿ ಬೆಳೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮುಖ್ಯವಾಗಿ ಈರುಳ್ಳಿ ಬೆಳೀತಕ್ಕಂಥ ರೈತರು ತುಂಬ ದುಪ್ಪಟ್ಟು ಖರ್ಚು ಬರುತ್ತೆ. ಇದಕ್ಕೆ ಒಂದು ಎಕರೆಗೆ 80,000 ಖರ್ಚು ಬರುತ್ತೆ. ಅದೇ ರೀತಿಯ ಲಾಭ ಕೂಡ ಇದೆ. ಯಾವಾಗ ಯಾವುದೇ ರೀತಿ ಡ್ಯಾಮೇಜ್ ಬರ್ದಂಗೆ ಒಳ್ಳೆಯ ರೀತಿಯ ಮಾರುಕಟ್ಟೆ ನಮಗೆ ಸಿಕ್ಕಾಗ ಮಾರ್ಕೆಟಿಂಗ್ ಮಾಡೋದಕ್ಕೆ ಒಳ್ಳೆಯ ಆ ಸಮಯದಲ್ಲಿ ನಮ್ಮ ಗೆಡ್ಡೆ ಬಂದು ಒಂದು ಒಳ್ಳೆಯ ಬೆಲೆಗೆ ನಾವು ಗೆಡ್ಡೆಯನ್ನು ಮಾರಿದಾಗ ಖಂಡಿತವಾಗಿಯೂ ನಾವು ಲಕ್ಷ ಲಕ್ಷ ಸಂಪಾದಿಸಬಹುದು. ಕೋಟ್ಯಾಧೀಶರು ಆಗಿರ್ತಕ್ಕಂಥ ಉದಾಹರಣೆಗಳು ಈರುಳ್ಳಿ ಬೆಳೆಯಲ್ಲಿ ಇದ್ದಾವೆ. ಅದೇ ರೀತಿ ನೆಲ ಹತ್ತೋಗಿರ್ತಕ್ಕಂಥ ರೈತರು ಕೂಡ ಇದ್ದಾರೆ, ಪಾಪರಾಗಿರತಕ್ಕಂಥ ರೈತರು ಕೂಡ ಇದ್ದಾರೆ. ಇದು ಏನು ಮಾಡೋದಕ್ಕೂ ಏಸ್ತಂಥ ಬೆಳೆ, ಎತ್ತೋದಕ್ಕೂ ಸಹಿ, ತುಳಿಯೋದಕ್ಕೂ ಸಹಿ, ಎಲ್ಲದಕ್ಕೂ ನಾವು ಬುದ್ಧಿಜೀವಿಗಳಾಗಿ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ತಕ್ಕಷ್ಟು ನಾವು ಕೃಷಿಯನ್ನು ಮಾಡಬೇಕು. ಅದರಲ್ಲೂ ಈರುಳ್ಳಿ ಕೃಷಿಯನ್ನು. ಇದು ಒಂದು ಹೆಕ್ಟೇರ್ಗೆ ಏನಿಲ್ಲ ಅಂದರೂ 4ರಿಂದ 4.5 kg ತೊಗೊಳುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಬೀಜವನ್ನು ರೈತರು ಚೆಲ್ಲಿ ಕುಂಟೆ ಹೊಡೆಸ್ತಾರೆ. ಕೆಲವೊಬ್ಬರು ಟ್ಯಾಕ್ಟರ್, ಈಗೆಲ್ಲ ಟ್ಯಾಕ್ಟ್ರ್ ಮುಖಾಂತರ ತುಂಬ ಜನ ಬಿತ್ತಾರೆ. ಈ ಟ್ಯಾಕ್ಟ್ರ್ ಮುಖಾಂತರ ಯಾಕಪ್ಪ ಬಿತ್ತಿಸಲ್ಲ ಕೆಲವೊಬ್ಬ ರೈತರು ಅಂದರೆ, ಬದಿನಾಗೆ ಬೀಜ ಹುಟ್ಟಲ್ಲ, ಚೆಲ್ಸಿದರೆ ಬದಿನ ಕೂಡ ಬೀಜ ಹುಟ್ಟುತ್ತವೆ, ಎತ್ತಿಂದ್ರಾಗೆ ಎಲ್ಲ ಕುಂಟೆ ಹೊಡೆಸ್ಕೊಂಡು ನಾವು ಡ್ರಿಪ್ ಮಾಡ್ತೀವಿ, ನಮಗೆ ಅನುಕೂಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವರು ಆ ರೀತಿ ಮಾಡ್ತಾರೆ. ಈರುಳ್ಳಿಯನ್ನು ನಾವು ಅರೆ ನೀರು ಕಟ್ಟೋದ್ರ ಮುಖಾಂತರನೂ ಬೆಳಿಬೋದು, ಡ್ರಿಪ್ ಮುಖಾಂತರನೂ ಬೆಳಿಬೋದು. ಈ ಅನೇಕ ರೀತಿಯ ನೀರಾವರಿ ಮುಖಾಂತರ ನಾವು ಬೆಳಿಬೋದು ಒಂದು 2-3 ಥರದ್ರಲ್ಲಿ. ನೋಡಿ, ನಿಮಗೆ ಅನುಕೂಲಕ್ಕೆ ತಕ್ಕಂಗೆ ನೀವು ಬೆಳೀತಾ ಹೋಗಿ. ಆದರೆ ಆರೈಕೆ ಕಡೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಯಾಕೆ ಅಂದರೆ ಇದು ತುಂಬ ಸೂಕ್ಷ್ಮವಾದ ಬೆಳೆ. ಅತೀ ಹೆಚ್ಚು ಆರೈಕೆ ಮಾಡಿದರೂ ಕಷ್ಟ, ಕಡಿಮೆ ಆರೈಕೆ. ಇದನ್ನು ಒಂದು ಲೆವೆಲಲ್ಲಿ ಮೇಂಟೈನ್ ಮಾಡ್ತಾ ಹೋಗಬೇಕು. ನೋಡಿ, ಭೂಮಿಯನ್ನು ನೀವು ಮುಂಚೆ ಹದ ಮಾಡಿ ಕೋಳಿ ಗೊಬ್ಬರ ಹಾಕಿದರೆ ತುಂಬ ಉತ್ತಮ. ಅದಾದ ನಂತರ ನೀವು ಈಗ ಪೈರೆಲ್ಲ ಹಾಕ್ತೀರಾ ಅಂದ್ರಾಗ ಮೊದಲ ನೀರು ಎರಡನೇ ನೀರನ್ನು ತುಂಬ ಚೆನ್ನಾಗಿ ಕಟ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಇರುವೆ ಒತ್ಬಿಡುತ್ತೆ ಎಲ್ಲ. ಹಾಗಾಗಿ ಬೀಜ ಚೆಲ್ಲಿದಾದಮೇಲೆ ನೀವು ಫಸ್ಟ್ನೇ ನೀರು ಎರಡನೇ ನೀರನ್ನು ಸ್ವಲ್ಪ ಜವಾಬ್ದಾರಿಯಿಂದ ಕಟ್ಕೋಬೇಕಾಗುತ್ತೆ. ನಂತರ 20 ದಿನಕ್ಕೆ ಇದೇನು ಮಾಡುತ್ತೆ ಅಂದರೆ ಕಳೆನಾಶಕಕ್ಕೆ ಬಂದುಬಿಡುತ್ತೆ. ಯಾವುದೇ ಈರುಳ್ಳಿ ಪೈರನ್ನು ನೀವು 20 ದಿನ ಆಗದಲ್ಲೇ ಕಳೆನಾಶಕ ಖಂಡಿತವಾಗಿಯೂ ಹೊಡಿಬೇಡಿ. ಏಕೆಂದರೆ ನೀವು ಅಷ್ಟಕ್ಕಿಂತ ಮುಂಚೆ ಹೊಡೆದ್ರೆ ಇನ್ನೂ ಹುಟ್ಟೋಂಥದ್ದಿರುತ್ತೆ, ಆ ಪೈರು ಇನ್ನೂ ಚಿಕ್ಕದಿರುತ್ತೆ. ನೀವು ಹೊಡೆದಾಗ ಏನಾಗುತ್ತೆ, ಅದು ಸತ್ತೋಗ್ಬಿಡುತ್ತೆ, ತಳ್ಳಗಾಗ್ಬಿಡುತ್ತೆ. ಹಾಗಾಗಿ 20 ದಿನ ಆದಮೇಲೆ 21 ದಿನದಲ್ಲಿ ನೀವು ಕಳೆನಾಶಕವನ್ನು ಹೊಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಅಚ್ಚುಕಟ್ಟಾಗಿ ಭೂಮಿ ತಂಪಾಗಿರಬೇಕು, ತೇವಾಂಶದಿಂದ ಕೂಡಿರಬೇಕು. ಆಗ ನೀವು ಕಳೆನಾಶಕವನ್ನು ನೋಡಿದ್ರೆ ಎಲ್ಲ ಹುಲ್ಲೆಲ್ಲ ಒಣಗೋಗುತ್ತೆ. ನಂತರ ನೀವು ಸ್ವಲ್ಪ ಗೊಬ್ಬರವನ್ನು ಕೊಡಬೇಕಾಗಿರುತ್ತೆ, ವೀರ್ಯ ಕೊಡಬೇಕಾಗುತ್ತೆ. ವೀರ್ಯವನ್ನು ಹೆಚ್ಚು ಕೊಡಬೇಡಿ, ಗೊಬ್ಬರ ಕೊಡಬೇಕು ನಾವು ಹೆಚ್ಚು ಅಂದಾಗ ವೀರ್ಯ ಅರ್ಧ ಚೀಲ ಕೊಡಿ ಹೆಕ್ಟೇರ್ಗೆ. 2 ಹೆಕ್ಟೇರ್ ಇದ್ದರೆ 1 ಚೀಲ ಕೊಡಿ. ಅದ್ರ ಜೊತೆಗೆ ಯಾವುದಾದ್ರೂ ಬೇರೆ ರೀತಿಯ ರಾಸಾಯನಿಕ ಗೊಬ್ಬರವನ್ನು ಕೊಡಿ. ಈ DAP ಆಗಿರ್ಬೋದು, 15-15 ಆಗಿರ್ಬೋದು, ಅಥವಾ ಮಿಕ್ಸರ್ ಆಗಿರ್ಬೋದು, ಈ ರೀತಿ ಗೊಬ್ಬರವನ್ನು ಕೊಡಿ. ನಂತರ ನೀವು ನೀರಿನ ಪೂರೈಕೆಯಲ್ಲಿ ಸ್ವಲ್ಪ ಗಮನ ವಹಿಸಬೇಕಾಗುತ್ತೆ. ಮಳೆ ಬರ್ತಾ ಇದೆ, ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಬಿಡಬೇಕು. 2 ತಿಂಗಳು ಪೈರಾಗೋವರೆಗೂ ತುಂಬ ಚೆನ್ನಾಗಿ ನೋಡ್ಕೋಬೇಕು. ನೀರನ್ನು ಹೆಚ್ಚು ಮಾಡಬಾರ್ದು, ಕಡಿಮೆ ಮಾಡಬಾರ್ದು.
ಏನಾಗುತ್ತೆ, ಕಡಿಮೆ ಮಾಡಿದರೂ ರೋಗ ಬೀಳುತ್ತೆ, ಹೆಚ್ಚು ಮಾಡಿದರೂ ರೋಗ ಬೀಳುತ್ತೆ. ಹಾಗಾಗಿ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಮೇಂಟೈನ್ ಮಾಡಬೇಕು. ಮಳೆ ಬರ್ತಾಯಿದ್ದರೆ ಅದರಲ್ಲೇ ನೀವು ಮೇಂಟೈನ್ ಮಾಡಬೇಕು. ನೋಡ್ಕೊಂಡು ವಾತಾವರಣ ನೋಡ್ಕೊಂಡು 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 ಮೇಂಟೈನ್ ಮಾಡಬೇಕು. ನಂತರ ಮೊದಲನೇ ಗೊಬ್ಬರ ಹಾಕಿದ್ರಿ ನೀವು ಕಳೆನಾಶಕ ಹೊಡೆದು 20-22 ದಿನದಾಗೆ ಅಂದಾಗ ನೀವು ಮತ್ತೆ ಅದಾದ ಒಂದು 15 ದಿನಕ್ಕೆ ಮತ್ತೆ ಇನ್ನೊಂದು ಸರಿ ನೀವು ಗಟ್ಟಿ ಗೊಬ್ಬರ ಕೊಡಬೇಕಾಗುತ್ತೆ. ಗಟ್ಟಿ ಗೊಬ್ಬರ ಅಂದರೆ ಈ ಮಿಕ್ಸರು, DAP, 15-15 ಈ ಎಲ್ಲ ರೀತಿಯ ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಕೊಟ್ಬಿಡಿ, ಅದು ತುಂಬ ಉತ್ತಮ. ಒಂದೇ DAP ಒಂದೇ ಕೊಡೋದಕ್ಕಿಂತ ಈ ರೀತಿ ಮೂರು ಮೂರು ಗೊಬ್ಬರಗಳನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಎಲ್ಲ ರೀತಿಯ ಪೋಷಕಾಂಶಗಳು ಅದರಲ್ಲಿ ಇರ್ತವೆ, ಎಲ್ಲದು ಚೆನ್ನಾಗೂ ಡೆವಲಪ್ಮೆಂಟ್ ಆಗುತ್ತೆ. ನಂತರ ಒಂದು ಹೆಕ್ಟೇರ್ಗೆ ನೀವು ಗಟ್ಟಿ ಗೊಬ್ಬರ ಕೊಡಬೇಕಾದ್ರೆ 3 ಚೀಲ ಕೊಟ್ಟರೆ ತುಂಬ ಉತ್ತಮ. ಇಲ್ಲ ನಾವು ಕೋಳಿ ಗೊಬ್ಬರ ಹಾಕಿದ್ದೀವಿ ಮುಂಚೆನೇ ಅಂದಾಗ 2 ಚೀಲ ಅಂತೂ ಕೊಡಲೇಬೇಕು ಕಂಪಲ್ಸರಿ. 2 ಎಕರೆಯಿಂದ 4 ಚೀಲವನ್ನು ಖಂಡಿತವಾಗಿಯೂ ಕೊಡಿ. ಅದಾದ ಮೇಲೆ ಎಲ್ಲಾದರೂ ಗೆಡ್ಡೆ ನೀವು ಬೀಳ್ತಾ ಇರೋದು, ಸುಳಿ ಒಣಗ್ತಾ ಇರೋದು, ಸುಳಿ ಕೆಂಪಗಾಗೋದು, ಈ ರೀತಿ ಎಲ್ಲಾದರೂ ಕಂಡಾಗ ಒಳ್ಳೆಯ ರೀತಿಯ ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ಉತ್ತಮವಾದ ಔಷಧಿಯನ್ನು ತಂದು ನಿಮ್ಮ ಈಗ ಬೆಳೆ ಯಾವ ರೀತಿ ಇದೆ ಅದನ್ನು ಫೋಟೋ ಹೊಡ್ಕೊಂಡು ಹೋಗ್ಬಿಟ್ಟು ಅದನ್ನು ತೋರಿಸ್ಬಿಟ್ಟು ನೀವು ಏನು ಮಾಡಬೇಕು, ತೊಗೊಂಬರ್ಬೇಕು. ಔಷಧಿಯನ್ನು ತಂದುಬಿಟ್ಟು ಸಿಂಪಡಿಸ್ಬೇಕು. ಸಿಂಪಡಿಸಿದ ಆದಮೇಲೆ ಮತ್ತೆ 15 ದಿನಕ್ಕೆ ಈಗ ಏನು ಗೊಬ್ಬರ ಕೊಟ್ಟಿದ್ದೀರೋ ಗಟ್ಟಿ ಗೊಬ್ಬರ, ಆ ಗೊಬ್ಬರ ಕೊಟ್ಟ ನಂತರ 15 ದಿನಕ್ಕೆ ಮತ್ತೆ ಗಟ್ಟಿ ಗೊಬ್ಬರವನ್ನು ಕೊಡಬೇಕು. ಇದೇ ರೀತಿ ಈಗ ಏನು ಕೊಟ್ಟಿದ್ದೀರೋ ಹೆಕ್ಟೇರ್ಗೆ ಕೋಳಿ ಗೊಬ್ಬರ ಮುಂಚೆ ನಾಲ್ಕು ಕೊಡಿಸಿದ್ರೆ 2-2 ಚೀಲ, ಹೊಡ್ಸಿಲ್ಲ ಅಂದರೆ 3-3 ಚೀಲ ಚೆನ್ನಾಗಿ ಗೊಬ್ಬರವನ್ನು ಕೊಟ್ಬಿಟ್ಟು ಆಮೇಲೆ ನಿಲ್ಲಿಸ್ಬಿಡ್ಬೇಕು. 2 ತಿಂಗಳು ಒಳಗೇ ಪೈರು 2 ತಿಂಗಳು 5 ದಿನ ಆಗೋದ್ರೊಳಗೆ ನೀವೆಲ್ಲ ರೀತಿಯ ಗೊಬ್ಬರ ಕೊಟ್ಬಿಟ್ಟು ನಿಲ್ಲಿಸ್ಬಿಡ್ಬೇಕು. ಅಲ್ಲೇ ದಿಂಡಿಕ್ತೈತೆ ಅಂದಾಗ ಆಮೇಲೆ ಗೊಬ್ಬರವನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಯಾಕೆಂದರೆ ಮಳೆ ಜಾಸ್ತಿ ಆದರೆ ಖಂಡಿತವಾಗಿಯೂ ಡ್ಯಾಮೇಜ್ ಬರುತ್ತೆ. ಮತ್ತು ನೀವು ಪೈರು 2.5 ತಿಂಗಳು ಆದಮೇಲೆ ನೀವು ಗೊಬ್ಬರ ಕೊಡ್ತಾ ಹೋದಾಗ ಪೈರು ಡ್ಯಾಮೇಜ್ ಬರುತ್ತೆ. ಆದರೆ 2 ತಿಂಗಳು 5 ದಿನದೊಳಗೆ ನೀವು ಏನೇ ಗೊಬ್ಬರ ಕೊಡೋದಿದ್ರೂ ಕೊಟ್ಟು ಮುಗಿಸ್ಬಿಡ್ಬೇಕು 3 ಸರಿ. ಈ ರೀತಿ ಗೊಬ್ಬರ ಕೊಟ್ಟೆಲ್ಲ ಆದಮೇಲೆ ನೀವು ಪೈರು ದಿಂಡಿಕ್ತಾ ಇರುತ್ತೆ, ಅಲ್ಲಿ ದಡಿ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ನೀರಿನ ಪೂರೈಕೆನ ತುಂಬ ಚೆನ್ನಾಗಿ ಮಾಡಬೇಕು ನೀವು. ಆ ಹತ್ಲಿಂದ ಹತ್ಲಾಗ 1 ತಿಂಗಳು 2 ತಿಂಗಳು ಆದಮೇಲೆ ನೀರನ್ನು ನೀವು ಭಾಳ ಜಾಗರೂಕತೆಯಿಂದ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಎಷ್ಟು ನೀರು ಬಿಟ್ಟರು ಅವಾಗ ಅವಶ್ಯಕತೆ ಆಗಿರುತ್ತೆ. ಯಾಕಂದರೆ ಗೆಡ್ಡೆ ಆಗ್ಬೇಕಾದ್ರೆ ನೀರು ಹೆಚ್ಚು ಹೆಚ್ಚು ಕೇಳುತ್ತೆ. ಆ ಸಮಯದಲ್ಲಿ ನೀರನ್ನು ನೀವು ಹೆಚ್ಚು ಹೆಚ್ಚು ಕಟ್ಟಬೇಕು. ಡ್ರಿಪ್ ಮುಖಾಂತರ ಕಟ್ತಾಯಿದ್ರು ಸಮೇತ ನೀಟಾಗಿ ಮೇಂಟೈನ್ ಮಾಡಬೇಕು. ಈ ರೀತಿ ಎಲ್ಲ ನೀವು ಮೇಂಟೈನ್ ಮಾಡಿದಾಗ ಅದು 3 ತಿಂಗಳಿಗೆ ಎಲ್ಲ ಗೆಡ್ಡೆ ಆಗ್ತಾ ಹೋಗುತ್ತೆ. ಗೆಡ್ಡೆ ಆಗುತ್ತೆ ಸಮೇತ. ಗೆಡ್ಡೆ ಆದಾದಮೇಲೆ ಹತ್ಲಾಗ 15 ದಿನ ನೀರು ನಿಲ್ಲಿಸಬೇಕು. 3 ತಿಂಗಳು ಮುಗೀತಾ ಗೆಡ್ಡೆಗೆ ನೀರು ಬಿಡೋಂಗಿಲ್ಲ. 1 ತಿಂಗಳು ತುಂಬ ಚೆನ್ನಾಗಿ, 3ನೇ ತಿಂಗಳು ಚೆನ್ನಾಗಿ ನೀರು ಕಟ್ಟಿದ್ದೀರಾ ಅಂದ್ಕೊಳ್ಳಿ. ಆಮೇಲೆ 3 ತಿಂಗಳಾದಮೇಲೆ ಗೆಡ್ಡೆಗೆ ನೀರು ಕಟ್ಟಬೇಡಿ. ದಡಿ ಎಲ್ಲ ಬಿದ್ದು ಹೋಗಬೇಕು, ಅದು ಬತ್ತಿ ಹೋಗ್ಬೇಕು, ಆ ಸಾರಾಂಶ ಎಲ್ಲ ಗೆಡ್ಡೆಗೆ ಬರಬೇಕು, ಗೆಡ್ಡೆ ಸೈಜ್ ಬರಬೇಕು. ಗೆಡ್ಡೆ ಸೈಜ್ ಚೆನ್ನಾಗಿ ಬಂತು ಅಂದಾಗ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಬೆಳೆ ಸಿಗುತ್ತೆ.
ನೋಡಿ, ಗೆಡ್ಡೆ 15 ದಿನ ಎಲ್ಲ ಬೆಂಡಾಗಿ ಬತ್ತಿ ಬಿದ್ದು ಹೋದಾಗ ಕಿತ್ತಾಕಬೇಕಾಗುತ್ತೆ. ಕಿತ್ತು ನೀವು ಬಿಸಿಲು ಚೆನ್ನಾಗಿತ್ತು ಅಂದರೆ, ಮಳೆಗಾಲ ಆಗಿರೋದ್ರಿಂದ ಹೊರಪಾದಾಗಲೇ ನಾವು ಗೆಡ್ಡೆ ಏರ್ಕೊಳಕ್ಕಾಗೋದು. ಮಳೆ ಬರ್ತಾಯಿದ್ರೆ ನಮಗೆ ನಮ್ಮ ಲೆಕ್ಕದಂತೆ ವರ್ಕ್ ಆಗಲ್ಲ. ಹೊರ್ಪಾದಾಗ ಮಳೆ ಬರದೇ ಇದ್ದ ಸಮಯದಲ್ಲಿ ಗೆಡ್ಡೆಯನ್ನು ನಾವು ಒಂದು ಕಡೆ ಏರ್ಕೊಂಡು ಅವನ್ನ ಕೊಯ್ಸಿ ಚೀಲಕ್ಕೆ ಹಾಕಿ ನಾವು ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ. ನೋಡಿ, ಕೆಲವೊಬ್ಬರು ಊರಲ್ಲೇ ಬಂದ್ಬಿಟ್ಟು ಚೀಲಗಟ್ಟಲೆ ವ್ಯಾಪಾರ ಮಾಡೋ ಅಂಥವ್ರು ಇರ್ತಾರೆ. ನಂತರ ನೀವು ಬೆಂಗಳೂರು APMC ಮಾರ್ಕೆಟಿಗೆ ಹೊಡಿಬೋದು. ಅಲ್ಲಿ ಯಾವ ರೀತಿ ಮಾರ್ಕೆಟ್ ನಡೀತದೋ ಅದರಂತೆ 50 ಕೆಜಿಗೆ ಇಷ್ಟು ಅಂತ ರೇಟ್ ಬರುತ್ತೆ, ಟೆಂಡರ್ಗೆ ಹೋಗ್ತಾರೆ, ಅಲ್ಲಿ ಕೂಡ ನೀವು ಮಾರ್ಬೋದು. ನೋಡಿ, ಈಗ ಸದ್ಯಕ್ಕೆ ಈರುಳ್ಳಿಗೆ 50 ಕೆಜಿ ಪಾಕೆಟು 1800ರಿಂದ 2000 ತನಕ ನಡೀತಾ ಇದೆ. ಉತ್ತಮವಾದ ಕ್ವಾಲಿಟಿ ಇರ್ತಕ್ಕಂಥದ್ದು. ಈರುಳ್ಳಿ ಬೆಳೆಯಲ್ಲಿ ಏನಂದರೆ ರೇಟಿಂದ ಇಂಪಾರ್ಟೆಂಟ್ ಆಗಲ್ಲ, ಡ್ಯಾಮೇಜ್ ಬರಲಿಲ್ಲ ಅಂದರೆ ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ನಷ್ಟ ಅಂತೂ ಆಗೋದಿಲ್ಲ. ಡ್ಯಾಮೇಜ್ ಬರ್ದಲ್ಲೇ ಒಳ್ಳೆ ಬೆಲೆ ಬಂತು ಅಂದರೆ ಲಕ್ಷಾಧಿಪತಿಗಳಾಗ್ಬೋದು. ಅಚ್ಚುಕಟ್ಟಾದ ಆರೈಕೆ ತುಂಬ ಮುಖ್ಯ ಆಗಿರುತ್ತೆ ರೈತ ಆದವನಿಗೆ. ಲಾಭ ನಷ್ಟ ಇದ್ದಿದ್ದೇ ರೈತನಿಗೆ. ಬೆಳೆ ಲಾಭ ಹೆಚ್ಚು ರೇಟ್ ಬರುತ್ತೆ, ಕಮ್ಮಿ ರೇಟ್ ಬರುತ್ತೆ ಅಂತ ಲೆಕ್ಕ ಹಾಕೋದು ಬೇಡ. ಬೆಳೀತಕ್ಕಂಥ ಬೆಳೆನ ಅಚ್ಚುಕಟ್ಟಾಗಿ ಬೆಳೆಯೋಣ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.